ಓಹೋ, ಏನಪ್ಪ ಸತೀಶ, ಚೆನ್ನಾಗಿದೇನೋ? ಅಪರೂಪ ಆಗ್ಬಿಟ್ಟಲ್ಲಪ್ಪ. ಅಲ್ಲ ಕಣ್ಲ ಸಂತೋಷ, ನಾನು ಹೇಳ್ಬೇಕಾಗಿರೋದ ನೀನು ಹೇಳ್ತಿದ್ಯಲ್ಲೋ? ಈ ತಲೆಯೇ ಇಲ್ಲ ನಿಂದು, ನೀನು ನನ್ಗೆ ಹೇಳ್ತಿದ್ಯೆ. ನಾನು ಊರ್ ಬಿಟ್ಟಲ್ಲಾಗನ, ನೀನೇ ಪೇಟೆ ಮನೆ ಮನೆ ಪೇಟೆ ಅಂತ ಓಡಾಡ್ಸಿರೋನು. ಏನಪ್ಪ ಮಾಡೋಣ, ಹೊಟ್ಟೆ ಪಾಡು. ಒಂದು ಮನೆ ಅಂತ ಕಟ್ಲಾಗಿ ನನ್ನ ಪಾಡು ಅದು ಯಾವ್ರಿಗೆ ಮುಟ್ಟೋಗದೆ ಬಿಡು ಅತ್ತಗೆ. ಹೆಂಗೋ ಏನು ಇಲ್ಲಿರ ಕೂತಿದ್ದೋ ನೀವು, ಒಂದು ನೆಲೆ ಮಾಡ್ಕೊಂಡಿದ್ದೆಲ್ಲ ಬಿಡು. 2 ದಿವಸ ಕಷ್ಟ ಇದ್ದಿದೆ. ಈಗೆಲ್ಲ ನಡೆಸ್ತಿದ್ದಿ ಕೆಲಸವಾ? ಇನ್ನೆಲ್ಲೋ ಯಪ್ಪ ನಡ್ಸೋದು, ಒಂದೇ ಒಂದು ಬಿಲ್ಡಿಂಗ್ ಪ್ಯಾಟಲ್ಲಿ ನಡೀತಾ ಇದೆ, ಇಲ್ಲೇ ಪಕ್ಕದೂರ್ನಾಗ ಒಂದೆರಡು ನಡೀತಾ ಇದೆ ಅಷ್ಟೇಯ. ಅಂದಂಗೆ ಏನೋ ಹೊಸ ವಿಷಯ ಕೇಳಿದೆ, ನಿಜವಾ? ಏನು ವಿಷಯ ಏನು ಅಂತ ನೀನು ಹೇಳು. ಏನೋ ಎಲೆಕ್ಷನ್ ನಿಂತ್ಕೋತಿದ್ಯಂತೆ? ಅಯ್ಯೋ, ನನಗೆ ಯಾಕ್ಲ ಎಲೆಕ್ಷನ್ನು? ನಾನೆಲ್ಲಿ ನಿಂತ್ಕೋತೀನಿ ಹಿಂದೆ? ಈ ಊರು ಜನ ಬಿಡ್ತಿಲ್ಲ, ಮನೇಲೂ ಒಪ್ತಿಲ್ಲ. ನನ್ನ ಪಾಡು ಯಾಕೆ ಕೇಳಿಯ? ಆದಂಗಾಗಲಿ ಮಾದಪ್ಪನ ಜಾತ್ರೆ ಅಂತವ ಹ್ಞೂ ಅಂದೀವ್ನಿ. ಈ ಊರಿನ ಪಾಡು ನೋಡೋಕ್ಕಾಗ್ದೆ ನೋಡು, ಅರ್ಧ ರೋಡಿಗೆ ಟಾರ್ ಅದೇ, ಇನ್ನು ಅರ್ಧ ರೋಡಿಗೆ ಮಣ್ಣದೆ. ಅದಕ್ಕೆ ಸತೀಶ, ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನನಗೆ ನೀನು ನಿಂತ್ಕೋ ಸಂತೋಷ, ಅದಕ್ಕೇನು ಹೊಟ್ಟೆ ಉರಿಲ್ಲ. ಆದರೆ ಏನು ವಿಷಯ ಹೇಳು? ಆದರೆ ಹೋದರೆ ಅಂತಿ ಏನು ಮಾತಾಡು, ನಾನು ಯಾಕೆ ತಪ್ಪು ತಿಳ್ಕೊಳ್ಳೋಣ? ಅಂಥ ವಿಷಯ ನೀನೇನು ಹೇಳಿಯೇ? ಏನೂ ಇಲ್ಲ, ಆ ಬೋಳಪ್ಪನ ಸಮಾಚಾರ ನಿಂಗೆ ಗೊತ್ತಾಗದೆ, ಗೊತ್ತಿಲ್ಲರೇ ಹೇಳ್ತೀನಿ ಕೇಳು. ಅವನು ಮನ್ಸ ಸರಿ ಇಲ್ಲ. ಈ ಎಲೆಕ್ಷನ್ ವಿಷಯದಾಗಂತೂ ಯಾರನ್ನೂ ಅವನ ಮಖ ಮಾರೇ ನೋಡಲ್ಲ. ಅಂಥದ್ರಾಗೆ ನೀನೋಗಿ ಅವನಿಗೆ ಆಪೋಸಿಷನ್ ಆಗಿ ನಿಂತ್ಕೊಂತಿದ್ದಿ ಅಂದರೆ ಒಸಿ ಯೋಚನೆ ಮಾಡಬೇಕಾದ ವಿಚಾರವೇ. ಸುಮ್ಕೆ ಯಾಕ್ಲ ನಿಂಗೆ? ಏನು ಜಮೀನ್ದಾರ್ಕೆ ಅದು? ಅದು ನಿಮ್ಮ ಮಾವಂದು, ಅವ್ರು ಹೋದ್ರೆ ಅವ್ರ ಮಗನಿಗೆ ಬರ್ತದೆ. ನಿನ್ನೇನೋ ನಿಮ್ಮ ಮಾವ ಕಷ್ಟ ಸುಖ ಅನ್ನಂಗೆ ಅಕ್ಕನ ಮಗ ಅಂತ ಸಾಕು ಬೆಳೆಸವ್ರೆ. ಅಂಥದ್ರಾಗಿ ಏನೋ ಇರೋಕ್ಕೂ ಒಂದು ನೆಲೆ ಮಾಡ್ಕಟ್ಟವ್ರೆ. ನಮ್ಮಂಗೇನು ನಿನ್ಗೆ ಅಲ್ದಾಡೋ ಪಾಡು ಇಲ್ಲ. ಅಂಥದ್ರಾಗೆ ಇಂಥ ದುಷ್ಟಜನ್ರ ಸವಾಸ ಯಾಕೋ ನಿಂಗೆ? ಸುಮ್ಕಿದ್ಬಿಡ್ಲ. ನನ್ನ ಕಿವಿಗೆ ಏನೋ ಬಿತ್ತು, ಹಂಗಾಗಿ ಎಷ್ಟೇ ಆದ್ರೂ ನಮ್ಮ ನಮ್ಮಲ್ಲಿ ಏನೇ ಬಂದು ಹೋದ್ರೂ ನಿನ್ನ ಸ್ನೇಹಿತ ಎಷ್ಟೋ ಕಷ್ಟದಾಗ ಆಗಿದ್ದಿ, ಅದಕ್ಕೆ ಹೇಳ್ಬೇಕು ಅನ್ನಿಸ್ತು, ಹೇಳ್ತೇವ್ನಿ. ಹೆಂಗೋ ಅಚ್ಚುಕಟ್ಟಾಗಿ ಒಂದು ಮಗ ಹುಟ್ಟದೆ, ಒಳ್ಳೆ ಮಂತಂದು ಎಂಟು ತಂದ್ಕೊಂಡಿದ್ದಿ, ಸುಮ್ಕಿದ್ಬಿಡು, ಇವೆಲ್ಲ ಬಿಟ್ಬಿಡು. ಈ ಊರಿನ ಜನ ಆಗ ಗಂಟ ಹತ್ಕೊಂಡಿಸ್ತಾರೆ, ಆದ್ಮೇಕೆ ಅಣ್ಣ ತಮ್ಮ ಆಗದಿರೋ ಹೋದರೆ ನೀನು ಯಾವ ಊರ್ಲ ಅಂತಾರೆ. ಸುಮ್ಕೆ ತಲೆ ಕೆಡ್ಸ್ಕೋಬೇಡ. ಬಡವ ನೀನು ಮಡಗ್ದಂಗೆ ಇರುವಂತ ಅದೇನು ಜಮೀನ್ದಾಗ ಏನೋ ಮಾಡ್ತಿದ್ದೀನಿ ಅಂದಲ್ಲ, ಮಾಡ್ಕೊಂಡು ಇದ್ಬಿಡಕ್ಕೆ ಹಾಕಿಲ್ವೇ? ಇವೆಲ್ಲ ಸರಿ ಹೋಗಿಲ್ಲ ಕಣ್ಲ, ಇವೆಲ್ಲ ಪೋಲಿ ಪುಂಡುಗಳಿಗೆ ಸರಿ ಇಲ್ಲ. ಅವರೇ ಅವ್ರಿಗೆ ತಕ್ಕನಂಗೆ ನಿಂತ್ಕೋತೀವಿ ಅನ್ನೋರಾರೇ ಸರಿ. ಸುಮ್ಕಿಲ್ಲ. ಇದೇನೋ ಹಿಂಗಂತ್ಯಾ? ಅಲ್ಲ ಕಣ್ಲ ಸಂತೋಷ, ಅದು ಹೆಂಗೋ ಆ ಸೀತಕ್ಕೆ ಎದ್ರುಕೊಂಡು ಗಡ್ಡ ಮೂಗು ಕುಯ್ದರು ಅಂತಾರಲ್ಲ, ಹಂಗಾದಲ್ವೇ? ಅವ್ನು ಸರಿ ಇಲ್ಲ ಅಂದ್ಬಿಟ್ಟು ಇವ್ರವ್ರು ನಂತಕ್ಕೆ ಬಂದರೆ ನಾನು ಅದಕ್ಕೆ ಎದ್ರಕೊಂಡು ಹಿಂದಕ್ಕೆ ಉಳ್ಕೊಂಡ್ರೆ ನಮ್ಮ ಜನ ಏನಂತಾರಲ್ಲ? ಅಲ್ಲ, ಜಮೀನ್ದಾರ್ಕೆ ಇದ್ರೆಯಾ ಈ ಎಲೆಕ್ಷನ್ನು ಪಂಚಾಯತಿ ಅಂತ ಬರಬೇಕೆ? ನ್ಯಾಯ ಕೇಳೋಕ್ಕೆ ಯಾವನಾದ್ರೇನ್ಲ? ಊರಿನ ಪರಿಸ್ಥಿತಿ ನೋಡಿಲ್ವಂದ? ನಾವೇನೋ ಹಿಂಗೆ ಬೆಳ್ಕೊಂಡು ನಮ್ಮ ಮಕ್ಳಿಗೂ ಇದೇ ಬೇಕೆ? ನಾವು ಈಗ್ಲಾರ ಬದಲಾಗಿ ಏನೋ ಅವ್ನು ಮಾಡ್ಬೇಕಲ್ವೇ? ಅವನೇನ್ಲ ಮಾಡ್ಬಿಟ್ಟನು? ಏನ್ಲ ವಿಷಯ ನಿನ್ನ ಕಿವಿಗೆ ಬಿದ್ದಿದ್ದು?
ಯಾಕ್ಲ ಅಷ್ಟೊಂದು ಎದ್ರುಕತ್ತಿದ್ದಿ? ಅವನೇನು ಏನು ಸರ್ಕಾರಕ್ಕಿಂತಲೂ ದೊಡ್ಡವನೇ? ಸತೀಶ, ನಾನು ಸರ್ಕಾರಕ್ಕಿಂತ ದೊಡ್ಡವನು ಅಂತ ಹೇಳ್ತಿಲ್ಲ. ಅವನು ಎದುರಾಯ್ಕೊಂಡ್ರೆ ಆಮೇಕೆ ಸರ್ಕಾರನೂ ಆಗಕ್ಕಿಲ್ಲ, ಯಾವುದೂ ಆಗಕ್ಕಿಲ್ಲ. ಅದಕ್ಕೆ ಸುಮ್ಕೆ ಯಾಕೆ ಅಂತವ. ಇದಕ್ಕೆ ಮುಂಚೆಲ್ಲೂ ಏನೇನಾಗದೆ ಅಂತ ನಿಂಗೆ ಗೊತ್ತಾರೆ, ನೀನು ಹಿಂಗೆ ಮಾತಾಡೋಕ್ಕಿಲ್ಲ. ಏನಾಗೋಗದೆ ಹೇಳಪ್ಪ ತೆಗೆ, ಕೇಳಬಿಡೋನು. ಅವನ ವಿರುದ್ಧವಾಗಿ ನಿಲ್ಲಕ್ಕೆ ಹೋದವ್ರನ್ನ ಒಬ್ಬರನ್ನ ಉಳ್ಗಾಲಕ್ಕೆ ಬಿಟ್ಟಿಲ್ಲ ಕಣ್ಲ. ಊರು ಬಿಟ್ಟೆ ಓಡ್ಸೋನೆ, ಕೇಳ್ದೆ ಇರೋರ್ನ ಬ್ಯಾರೆ ಲೋಕಕ್ಕೆ ಓಡಿಸ್ಬಿಡೋನೆ. ಅಂಥದ್ರಾಗೆ ನಿನಗೆ ಇವು ಸಾಬ್ರಿ ಬೇಕೆಲ್ಲ? ಇನ್ನು ನಿನ್ನ ಮಾವನ ಮಗ ಅವನಲ್ಲ ಕಿಶೋರ, ಅಂಥವ್ರಾದರೆ ಕಿತ್ತೋದಂಗೆ ನಿಂತ್ಕೋತಾರೆ. ನೀನು ಯಾವತ್ತೂ ಒಂದು ಹೆಸರು ತಗೊಂಡವನಲ್ಲ. ಅಂಥದ್ರಾಗೆ ಈ ಎಲೆಕ್ಷನಿಂದ ಯಾಕ್ಲಾ ಬೀದಿಗೆ ಬತ್ತಿ? ಲೇಲೇ ಹೋಗ್ಲಾ ಏಡಿ ಪುಕ್ಲಾ, ನೀನು ನನ್ನ ಹೆಂಡ್ರ ಎಲ್ಲ ಹೇಳಕ್ಕೆ ಬಂದವನೆ. ಅವನೇನೋ ಮಾಡ್ಬಿಡ್ತಾನಂತೆ, ನಾವು ಎದುರ್ಕೊಡ್ಬೇಕಂತೆ. ಕಿಶೋರನ ಕೈಲಾಗೋದು ನನ್ನ ಕೈಲಾಗಕ್ಕಿಲ್ವಲ್ಲ? ಎಲ್ಲ ಮಾಡ್ಬಿಟ್ಟಾನೋ, ಅದೇನು ಮಾಡ್ತಾನೆ ನಾನು ನೋಡ್ತೀನಿ ಬಿಡ್ಲ. ನಾನು ನಿಂತ್ಕೊಂಡು ಗೆದ್ದೆ ಅಂದರೆ ಅವಾಗ ಅವನೇನ್ಲ ನನ್ನ ಹತ್ರ ಬಂದು ಮಾಡೋಕ್ಕಾದತ್ತು? ಇಡೀ ಊರ್ನೆಯ ನಾನು ಹೆಂಗೆ ಅನ್ಕೊಂಡಿವ್ನ ಹಂಗೆ ಬದಲಾಯಿಸ್ತೀನಿ. ಅವನೆಯ ಒಂದು ಕಿತ ಸೋತ್ಮೇಕೆ ಸೋತ್ ಮರ ಇಕ್ಕೊಂಡೆಲ್ಲ ಓಡಾಡೋನು. ಸುಮ್ಕಿರ್ಲ, ಎದ್ರುಕೊಂಡ್ರೆ ಈಗಿನ ಕಾಲದಾಗ ಎದುರಿಸ್ತಾರೆ, ಎದುರಿಸಿದ್ರೆ ಎದ್ರುಕೊಂಡು ಓಡಾಯ್ತಾರೆ. ನೀನು ಸುಮ್ಕೆ ಎದ್ರುಕೊಳ್ಳೋದು ಬಿಟ್ಟು ಈ ಮಾತಾ ಮನೆಗೆ ಬಂದು ಏನಾರು ನನ್ನ ಹೆಂಡ್ರ ಮುಂದೆ ಅಂದ್ಬಿಟ್ಟಿಯಾ? ಮೊದಲೇ ಊರು ಭದ್ರಕಾಳಿ ಅವತಾರ ತಗೊಂಡವಳೆ ಈ ವಿಷಯವಾಗಿ. ನೀನು ಬಾಯಿ ಮುಚ್ಕೊಂಡು ಅದೇನು ಕೇಮೆ ನೋಡು, ಎಲೆಕ್ಷನ್ ಶುರು ಆದ್ಮೇಕೆ ಹೇಳಿ ಕಳಿಸ್ತೀನಿ, ಬಂದು ಆ ಕೆಲ್ಸಗಳು ನೋಡಿ ಓಟ್ ಹಾಕ್ಸು ಎಲ್ಲರ ಕೈಲುವೆ, ಗೆದ್ದು ಊರು ಉದ್ಧಾರ ಮಾಡೋಣ. ಲೇ ಲೇ, ನನ್ನ ಮಾತು ನಿನ್ನ ಕಿವಿಗೆ ಹಿಡಿತಿಲ್ಲ ಕಣ್ಲ. ಊರು ಉದ್ಧಾರ ಆಗೋದು ಹಾಳಾಗೋಯ್ತು, ನಾವು ಉದ್ಧಾರ ಆಗೋದು ನೋಡ್ಕೊಳ್ಳೋಣ ಅಂದರೆ ನೀನು ನೋಡ್ಲಾ ಹೆಂಗಂತಿದ್ದಿ? ಅಲ್ಲ ಕಣ, ಮನೇಲಿ ಸಸಿಗೂ ಇಷ್ಟ ಇಲ್ಲ ಅಂದ್ರೆ ನೀನು ನಿಂತ್ಕೊಂಡು ನಾಳೆ ಹುಡುಗಿಗೂ ಭಯ ಅಲ್ವಲ್ಲ, ಹೆಚ್ಚು ಕಡಿಮೆ ಯಾರು ಒಂದು ಹೆಣ್ಣು ಹುಡುಗಿ ಮಡಿಕೊಂಡು ಯೋಚನೆ ಮಾಡಲ. ನಿಮ್ಮ ಮಾವನು ಇದಕ್ಕೆ ಊನ್ಗೊಂಡವ್ರೇನೋ? ಹ್ಞೂ, ಮತ್ತೆ ನಮ್ಮ ಮಾವ ಊಂದಿರೋ ಹೋದರೆ ನಾನೆಲ್ಲಿ ಮುಂದುವರಿತಿದ್ದೆ? ನಮ್ಮ ಮಾವನೇ ಊಂದಿದ್ದಕ್ಕೆ ನಾನು ಬಂದಿರೋದು. ಥೂ ವಾ ಪಾತೆಗೆ, ನನಗೇನೋ ತಿಳ್ದಂಗೆ ಹೇಳಿವ್ನಿ, ಇದಕ್ಕೆ ಮೇಲೆ ನೀನು ಬಿಟ್ಟಿದ್ದು. ಸರಿ ಬಾ, ಟೀಗಿ ಕೊಡ್ಸೇನು. ಇಲ್ಲ ಇಲ್ಲ, ನೀನು ಹೋಗು, ನಂಗೆ ಹೊಸಿ ಕೆಲಸ ಅದೇ. ಮಳ್ಳಿನ ಲಾರಿ ಬರೋಕ್ಕೆ ಕೇಳಿದೆ, ಬರ್ತೇನೋ ನೋಡ್ತೀನಿ. ಆ ಮನೆಯದ ಪ್ಲಾಸ್ಟಿಂಗ್ ಕೆಲಸ ಅದೇ, ಮುಗಿದ್ರೆ ಅದರದ್ದು ಹೊಸಿ ಪೇಮೆಂಟ್ ಇಸ್ಕೋಬೇಕು ಕಣ. ನೋಡಿ, ಮನೆ ವಿಷಯ ಎತ್ತಿದ್ರೆ ಈಗ ನೆನಪಾಯ್ತು ಅಲ್ಲ ಕಣ್ಲ. ಆ ಮರಗಳು ಸಾರ್ವೆ ಕಟ್ಟವ ತಂದು ಹಾಕ್ದವನು ತಿರ್ಗು ತಗೊಂಡೋಗ್ಬೇಕು ಬೇಡವೋ? ಬೇರೆ ಕೆಲ್ಸಕ್ಕೆ ಬೇಡವಾ ನಿನಗೆ? ಅಲ್ಲೇ ಹಾಕಿದ್ಯಲ್ಲ, ಮಳೆ ಚಳಿ ಗಾಳಿ ಇಂದಿರ ಒಣಗ್ತಾವವು. ಅಯ್ಯೋ, ಅವು ಈಗ ಸದ್ಯಕ್ಕೆ ಕೆಲಸ ಏನಿಲ್ಲ. ಸಾರ್ವೆ ಕಟ್ಟೋದು ಅಂದರೆ ಅದೇ ಪ್ಲಾಸ್ಟಿಂಗುಗೆ ಮೋಲ್ಡ್ಗೆ ಇದ್ದಾಗ ಕಟ್ಕೋತೀವಿ. ಈಗ ಸದ್ಯಕ್ಕೆ ಏನಿಲ್ಲ ಕಣ. ಈಗ ಅದೇ ಮಳ್ಳು ಬಂದರೆ ನಾಳೆ ನಾಡಿದ್ದು ಆ ಬಿಲ್ಡಿಂಗ್ ಪ್ಲಾಸ್ಟಿಕ್ ಶುರುವಾಯ್ತದೆ, ಆವಾಗ ಆಳುಗಳು ಕಳಿಸ್ತೀನಿ ತತ್ತರ್ ತಕೋ. ನಾನೇ ಜಾಗ ಇರಲಿಲ್ಲ ಎಲ್ಲೋ ಅಕ್ಕಕ್ಕೆ ಇರಲಿ ಅತ್ತಾಗೆ ಅಂದ್ಬಿಟ್ಟು ಸುಮ್ಕಾಗಿದೆ, ಗೊತ್ತು ಕಣ ನನಗೂ ಅದು. ಮನೆಯೆಲ್ಲ ಇಷ್ಟ ಆಯ್ತೇನಪ್ಪ ನಿನ್ನ ಹೆಂಡ್ರಿಗೆ, ನಿಮ್ಮ ಮನೆಯವ್ರಿಗೆಲ್ಲ? ಇಷ್ಟ ಆಯ್ತು, ಇಷ್ಟ ಆಯ್ತು. ಇಷ್ಟ ಆಗದೆ ಇದ್ದತೆ ಅಷ್ಟು ಖರ್ಚು ಮಾಡೀವ್ನಿ. ಆದ್ರೆ ಕಣ್ಣನ ಮಗನೇ, ಆ ಬಸ್ಲು ಮನೇಲಿ ವಾಟ ಕೊಡ್ಲಾ ಅಂದರೆ ವಾಟು ಕೊಟ್ಟಿಲ್ಲ, ಗೀಟು ಕೊಟ್ಟಿಲ್ಲ, ಸಮಕ್ ಮಾಡಿದ್ಯಲ್ಲೋ. ಸುಮ್ಕಿರಪ್ಪ, ಸರಿಯಾಗಿ ಮಾಡೀವ್ನಿ. ಅದು ಎಲ್ಲೋ ಒಂಚೂರು ಹೆಚ್ಚು ಕಡಿಮೆ ಆಗಿರ್ಬೇಕು. ಆ ಹಾಳ ಮಗ ಕುಡ್ದ್ಬಿಟ್ಟು ಬಂದು ಕೆಲಸ ಮಾಡ್ದ, ನೆಟ್ಟಗೆ ಮಾಡಿಲ್ಲ ಅನ್ಸ್ತದೆ. ಸರಿ ಹೋಲಿ ಬಿಡು, ಇನ್ನೊಂದು ಕಿತೆ ಏನಾರ ಕೆಲಸ ಇದ್ದಾಗ ಬಂದಾಗ ಸರಿ ಮಾಡಿಕೊಟ್ಟೇನು. ಸರಿ ಬರೋಣ.
ಓ ಓ ಹೇಳಿ ದೋಸ್ತಿ, ತಲೆಯಲ್ಲಿ ನೋಡ್ಲಾ, ಯೋಚನೆ ಮಾಡ್ಲಾ? ಯೋಚನೆ ಯೋಚನೆ ಏನಿಲ್ಲ, ಸುಮ್ಕೆ ಎಲೆಕ್ಷನ್ ಹೊತ್ತಿಗೆ ಬಂದ್ಬಿಡು. ಹಾಳು ಬಸ್ತಿ ಅವನ್ನ ಹೆಂಗಾರ ಹಿಂದೂ ಕೊಡ್ಸೋಣ ಅಂದರೆ ಹಾಂ ಮಾತೇ ಕೇಳ್ತಾ ಇಲ್ವಲ್ಲ. ಈ ಬೋಳಪ್ಪನ ಹತ್ರ ಬೇರೆ ಕೊಚ್ಕೊ ಬಂದ್ಬಿಟ್ಟೆ. ಇವ್ನು ನೋಡೋರು ಹಿಂಗೆ ಆಡ್ತಾವನಲ್ಲ, ಹೆಂಗೆ ಇವ್ನು ಹಿಂದೂ ಕೊಡ್ಸೋದು? ಹ್ಞೂ ಹಾಂ, ಅವನ ಹೆಂಡ್ತಿಗೆ ಇಷ್ಟ ಇಲ್ಲ ಅಂತ ಹೇಳ್ತವನೆ. ನೋಡೋಣ, ಯಾವಾಗ ಟೈಮ್ ನೋಡ್ಕೊಂಡು ಇವನಿಲ್ಲದೆ ಇದ್ದಾಗ ಅವನ ಹೆಂಡ್ತಿ ಹತ್ರ ಹೋಗಿ ಇವೆಲ್ಲ ಹೇಳಿ ಪಿಟಿಂಗ್ ಇಕ್ಬಿಟ್ರೆ ಅವಾಗಾರ ಹಿಂದೂ ಕೊಡಿತಾನೇನು. ಆ ಬೋಳಪ್ಪ 50,000 ಕೊಡ್ತೀನಿ ಅಂದವನೆ, ಸಿಕ್ಬಿಟ್ರೆ ಇರೋ ಸಣ್ಣ ಪುಟ್ಟ ಸಾಲ ತೀರ್ಸ್ಬಿಟ್ಟು ನೆಮ್ಮದಿ ಆಗ್ಬಿಡ್ತೀನಿ. ನೋಡು ಸಿಂಚು, ಸುಮ್ಮನೆ ಕುತ್ಕೊಂಡ್ರೆ ಸರಿ. ಇವಾಗ ಓ ಅಂತ ಬಡ್ಕತ್ತಿದ್ಯಾ, ಬಾಯಿ ಮೇಲೆ ಹಾಕ್ತೀನಿ ನೋಡಿ ಇವಾಗ. ನಿಮ್ಮಪ್ಪ ನೋಡಿದ್ರೆ ಊರೆಲ್ಲ ತಿರ್ಕೊಂಡು ಕೂತವ್ರೆ, ಇವಳಿಲ್ಲಿ ಓ ಅಂತ ಬಡ್ಕೊಂಡು ಕೂತಾಳೆ. ನಾನು ಮನೆ ಕೆಲಸ ಮಾಡ್ಲ, ನೀನು ನೋಡ್ಲ? ಮುಚ್ಚೆ ಬಾಯಿ. ಹ್ಞೂ ಎತ್ಕೋತೀನಿ, ಎತ್ಕೊಂಡು ಕುತ್ಕೊಂಡ್ರೆ ಇಲ್ಲಿ ಕೆಲಸ ಮಾಡೋರು ಯಾರು? ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದು ಬೇಡವೇ? ಹೋದವ್ರು ಬಂದವರೆಲ್ಲ ಅವಳನ್ನ ಎತ್ಕೋಬೇಕು. ಅಪ್ಪ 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 ಎಲೆಕ್ಷನ್ ತಿರ್ಕೊಂಡು ಕೂತಿರುವಾಗ ನೀನು ಅಜ್ಜಿ ಅಪ್ಪ ಅನ್ನು. ನಡಿ, ನೀನು ತಗೊಂಡೋಗಿ ನಾಳೆ ಅಜ್ಜಿ ಮನೆಗೆ ಬಿಟ್ಬಿಟ್ಟು ಬರ್ತೀನಿ, ಅಲ್ಲೇ ಬಿದ್ದಿರ 2 ದಿವಸ. ಏನು ಬಿಸ್ಕೆಟಾ ತಂದು ಬಡಿತೀನಿ, ಕುತ್ಕೋ ಇಲ್ಲೇ. ಎಲ್ಲಾರು ಎದ್ದು ಆಚೆ ಹೋಗ್ಬೇಕಂತೆ, ಕಾಲ್ ಮೇಲೆ ಕೊಡ್ತೀನಿ ಹಂಗೇನೆ. ನನಗೆ ಎತ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಇಲ್ಲ. ಅಲ್ಲಿ ಬಟ್ಟೆ ಹಾಕಿವ್ನಿ, ಹೋಗಿ ಒಗ್ದ ಹಾಕಿ ಒಣಗಾಕ್ಬಿಟ್ಟು ಬರಬೇಕು. ಸಂಜೆ ಆಗೋಯ್ತದ ನಾನೆಲ್ಲ ಮುಗ್ಸೋದಕ್ಕೆ. ಕುತ್ಕೋ ಸುಮ್ಮನೆ ಇರು, ಯಾರೋ ಬಂದಂಗದೆ, ನಿಮ್ಮ ಅಪ್ಪನೇ ಇರಬೇಕು. ಓಹೋ ಸಂತೋಷಣ್ಣ, ನೀವೇ ಬನ್ನಿ ಬನ್ನಿ. ಯಾಕಮ್ಮ, ಯಾರು ಬರೋಕಿತ್ತೆ? ಇಲ್ಲ ಇಲ್ಲ, ಇವರೇನೋ ಬಂದ್ರೇನೋ ಅನ್ಕಂಡೆ. ಬನ್ನಿ ಕುತ್ಕೊಳ್ಳಿ. ಏನು ಅಪರೂಪ ಆಗ್ಬಿಟ್ರಿ? ಸಂದಾಕಿದ್ದೀರೋ? ಇತ್ತಾಗೆ ಮನೆಗೆ ಬರಲಿಲ್ಲ. ಏನಮ್ಮ ಮಾಡೋದು, ಹೊಸಿ ಕೆಲಸಿತ್ತು ಹಂಗಾಗಿ ಬರಲಿಲ್ಲ. ಮನೆ ರಿಪೇರಿ ಮಾಡಿಕೊಟ್ಟೋನು, ಆಮೇಕೆ ಇತ್ತಾಗ ತಲೆನೇ ಇಲ್ಲ ಅನ್ನು. ಹೆಂಗಿದ್ಯಮ್ಮ? ಮಗ ಅಳ್ತಾದೆ? ಅಯ್ಯೋ ಅವಳೆ ಎತ್ಕೋ ಅಂತ ಅಳ್ತಾವಳೆ. ನಾನು ಬೆಳಗ್ಗೆಯಿಂದ ಸುಧಾರ್ ಸುಧಾರ್ ಸಾಕಾಯ್ತು, ಅಳ್ತಾನೆ ಅವಳೆ. ತಕೊಳ್ಳಿ, ನೀವು ಕುತ್ಕೊಳ್ಳಿ. ಓಯ್ ಪುಟ್ಟಿ, ಯಾಕೆ ಅಳೋದು? ಎತ್ಕೋಬೇಕಾ ನಿನ್ನ? ಅಳ್ಬಾರ್ದು ಅಳ್ಬಾರ್ದು. ಬಾ ಬಾ, ನಾನು ಎತ್ಕೋತೀನಿ ಬಾ. ನಾನು ಎತ್ಕೋಬಾರ್ದೆ? ಅಯ್ಯೋ ಹಂಗೆ ಸಂತೋಷಣ್ಣ, ನೀವೇನು ಬೇಜಾರು ಮಾಡ್ಕೊಬಿಡಿ, ಕುತ್ಕೊಳ್ಳಿ. ಅವಳಿಗೆ ನಾನು ಅವರಪ್ಪ ಇಬ್ಬರೇ ಎತ್ಕೋಬೇಕು, ಇನ್ಯಾರು ಕಂಡ್ರೆ ಒಳ್ಳೆ ಹೆಂಗಾಡ್ತಾಳೋ, ಅದಕ್ಕೆ ಬಡ್ಕೊಳ್ಳಿ ಅಂತ ಬಿಟ್ಟಿವ್ನಿ. ನೀವು ಕುತ್ಕೊಳ್ಳಿ, ಕಾಪಿ ಮಾಡ್ಕೊಬತ್ತೀನಿ. ಇಲ್ಲ ಕಣಮ್ಮ, ಕಾಪಿ ಏನು ಬೇಡ, ಅದು ಹೊಸಿ ಕೆಲ್ಸಿತ್ತು ಅದಕ್ಕೆ ಬಂದೆ. ಏನು ಹೇಳ್ರಣ, ಏನಾರ ಮನೆ ಕೆಲ್ಸಿತ್ತಾ ಇಲ್ಲ ದುಡ್ಡು ಕಾಸು ವ್ಯವಹಾರನ? ಎರಡೂ ಅಲ್ಲ ಕಣಮ್ಮ, ನನ್ನ ಸ್ನೇಹಿತನ ಜೋಪಾನ ಮಾಡೋ ವ್ಯವಹಾರ.
ಏನಣ್ಣ ಹಂಗಂದ್ರೆ? ಏನು ಹಂಗಂತ ಇದ್ದೀರಲ್ಲ, ಏನು ಇಸಿಯಾ? ಏನಿಲ್ಲ, ನಿಂಗೆ ಗೊತ್ತಿಲ್ಲದೆ ಇರೋದೇನಮ್ಮ. ಅದು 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 ಸತೀಶ ಎಲೆಕ್ಷನ್ಗೆ ನಿಂತ್ಕೋತಾವನೆ, ಇಸ್ಯ ಗೊತ್ತಲ್ವೇನಮ್ಮ? ಹ್ಞೂ ಕಣಣ್ಣ, ನನಗೂ ಗೊತ್ತು. ಯಾಕೆ, ಏನಾಯಿತು? ನೀವು ಒಪ್ಕೊಂಡಿದ್ದೀರಾ ಇದಕ್ಕೆಲ್ಲ? ಅಯ್ಯೋ ಅಣ್ಣ. ಏ ಮುಚ್ಚೆ ಬಾಯಿ, ಸುಮ್ಮನೆ ಕುತ್ಕೊಳ್ಳೆ. ಅಣ್ಣ, ಅದೇನು ಇಸೆ ಹೇಳಿ. ಅದೇ ಕಣಮ್ಮ, ಎಲೆಕ್ಷನ್ಗೆ ನೀವೇನು ಬೇಡ ಅನ್ಲಿಲ್ವೇ, ಒಪ್ಕೊಂಬಿಟ್ರೆ? ಅಯ್ಯೋ ಅಣ್ಣ, ನಾವು ಹೇಳಿದ್ರೆ ಕೇಳ್ತಾರ ಅವರು? ಅವ್ರ ಆಟದ ಬುದ್ಧಿ ನಿಮಗೆ ಗೊತ್ತಿಲ್ವೇ? ನನ್ನನ್ನೇನು ಹೇಳಿ ಕೇಳಿ ಅವ್ರು ಎಲೆಕ್ಷನ್ ನಿಂತ್ಕೊಂಡಾರೆ? ನಾನೇನು ಮಾಡೋಣ ಹೇಳಿ? ನಾನುವೇ ಹತ್ತು ಕರೆದು ಗಲಾಟೆ ಮಾಡಿ ಎಲ್ಲ ಆಯಿತು, ಬೇಡ ಇವೆಲ್ಲ ನಮಗೆ ಅಂತ. ನನ್ನ ಮಾತೇ ಕೇಳವಲ್ರು. ಅದು ಸಾಲದಕ್ಕೆ ಈ ಊರಿನ ಜನ ಬೇರೆ ಹೋಗಿ ಬಂದು ಅದೇ ಅಂತವ ಇವ್ರನ್ನ ಎಲೆಕ್ಷನ್ನು ಎಲೆಕ್ಷನ್ನು ಅಂತ ತಲೆ ಕೆಡ್ಸಿಕ್ಕವ್ರೆ. ನಮ್ಮ ಮಾವನಾರು ಬೇಡ ಅಂತಾರೆ ಅಂದ್ರೆ ಅವರು ಇವ್ರ ತಾಳಕ್ಕೂ ಉಣಿದ್ರು. ಈಗ ಎಲ್ಲರೂ ಸೇರಿ ನನ್ನನ್ನು ಕೆಟ್ಟೋಳು ಮಾಡ್ತಾರೆ. ಅದಕ್ಕೆ ಏನು ಬೇಡ ಅಂತ ಸುಮ್ಕಾಗ್ಬಿಟ್ಟಿವ್ನಿ, ಏನು ಹೇಳೋದಕ್ಕೆ ಹೋಗೋಕ್ಕಿಲ್ಲ. ಏನೋ ಅವ್ರ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ನಾನುವೇ ಇರೋದೊಂದು ಮಗ ನೋಡ್ಕೊಂಡು ಇರೋ ಜಮೀನಾಗ ಏನೋ ಮಾಡ್ಕೊಂಡು ಹೋಗೋಣ, ನಮ್ಮದು ನಾಳೆಗೆ ಏನಾರು ಒಂದು ಮಾಡೋಣ ಅನ್ನೋದು ಬಿಟ್ರೆ ಇವರು ಎಲೆಕ್ಷನ್ನು ಗಿಲೆಕ್ಷನ್ನು ಅಂತವ ಓಡಾಡ್ಕೊಂಡು ಕೂತಾರೆ. ಯಾಕಣ್ಣ, ಏನಾಯಿತು? ನಿಮ್ಗೆ ಯಾರು ಹೇಳ್ದವರು? ಇದೇ ನಮ್ಮ ಹಿಂಗಂತಿ ಎಲೆಕ್ಷನ್ಗೆ ನಮ್ಮ ಊರು ತುಂಬ ಅದೇ ಸುದ್ದಿ ಹಾಕುತ್ತದೆ. ಯಾರು ಹೇಳ್ಬೇಕು ಹೇಳು? ಆದರೆ ನಾನು ನಿನಗೇನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಈಸಿಯ ನಿಂಗೆ ಗೊತ್ತಾ, ನೀನು ಒಪ್ಕೊಂಡಿದ್ಯಾ ಅಂತ ಕೇಳಿದ್ದು. ನೀವೇನು ಹೇಳ್ಬೇಕಣ್ಣ? ನನಗೆ ಈಸಿಯ ಗೊತ್ತು, ಆದರೆ ನೀವು ಹೇಳಬೇಕು ಅಂತಿರೋದೇನು ಅಂತ ಹೇಳಿ. ಇನ್ನೇನಮ್ಮ, ಏನು ಹೊಸ್ದೇನಲ್ಲ. ಈ ಊರಿನಾಗೆ ಎಲೆಕ್ಷನ್ ನಿಂತ್ಕೊಂಡು ಆ ಬೋಳಪ್ಪನ ಎದುರುಗಡೆ ಗೆದ್ದೋರು ಯಾರೋ ಹೇಳು. ಆಲೆ ಎಷ್ಟು ವರ್ಷ ಆಯಿತು ಅವನ ಕೈಗೆ ಅಧಿಕಾರ, ಅವನ ಎದುರು ನಿಂತರು ತಾನೇ ಬಿಟ್ಟಾನ? ಅಂಥದ್ರಲ್ಲಿ ಇವನು ಬುದ್ಧಿ ಇಲ್ದಿರ ಆ ಯಾರೋ ನಾಲ್ಕು ಜನ ಬಂದು ಹೇಳಿದ್ರು ಅಂತೇಳಿ ಎಲೆಕ್ಷನ್ಗೆ ನಿಂತವನಲ್ಲ, ನಾಳೆ ಹೆಚ್ಚು ಕಡಿಮೆ ಆದರೆ ಏನಮ್ಮ ಮಾಡ್ತೀಯಾ? ಆ ಮಗಿನ ಗತಿ ಏನಮ್ಮ? ಇವ್ನಿಗೊಂಚೂರು ಭಯ ಇಲ್ವಲ್ಲಮ್ಮ? ನಿಮ್ಮ ಮಾವನು ಅದಕ್ಕೆ ತಕ್ಕನಂಗೆ ಕುಣಿತಾವ್ರೆ. ಅವ್ರ ಮಕ್ಕಳಾಗಿರೋ ಅವ್ರು ನಿಲ್ಸೋರೆ. ಈಗ ಊರಿನ ಜನ ಎಲ್ಲ ಅವ್ರ ಒಳ್ಳೇದಕ್ಕೋಸ್ಕರ ಇದನ್ನು ಮಾಡ್ತಾವ್ರೆ. ನಾಳೆ ಹೆಚ್ಚು ಕಡಿಮೆ ಆಯಿತು, ಅವನೇನಾರು ಅವ್ನಿಗೆ ತೊಂದರೆ ಕೊಟ್ಟರೆ ನೀನು ಏನು ಮಾಡ್ತೀಯ ಹೇಳು? ನಾವೇನಣ್ಣ ಹೇಳೋಣ? ನೀವು ಹೇಳೋದು ಕೇಳಿದ್ರೆ ನಮಗೆ ಭಯ ಆಯ್ತದೆ. ನಾನು ಅವ್ರಿಗೆ ಎಷ್ಟೋ ಹೇಳ್ದೆ ಇವೆಲ್ಲ ಬ್ಯಾಣ, ನನ್ನ ಮಾತು ಎಲ್ಲಿ ಕೇಳ್ತಾರೆ? ನೀವಾನೋ ಒಂದು ಮಾತು ಹೇಳಿ ನೋಡಿ. ಅಯ್ಯ, ನಿನ್ಗೆ ಹೇಳಕ್ಕೆ ಮುಂಚೆ ಅವನಿಗೇನಮ್ಮ ಸಿಕ್ಕಿದ್ದವ್ ನಾನು ನಿಲ್ಲಿಸಿ ಹೇಳಿ ಇವನಿ ನನ್ನ ಮಾತಿಗೆ ಉಪ್ಪು ಖಾರನೇ ಇಲ್ದಂಗೆ ಹೊಂಟೋದ. ಅದಕ್ಕೆ ಮನೇಲಿರೋ ಹೆಂಗಸರು ನೀವು ಒಸಿ ಬಿಗಿ ಮಾಡಿದ್ರೆ ಸರೋತದೆ ಅಂತ ಬಂದು ಹೇಳ್ತಾ ಇವನಿ. ಯಾವ ವಿಷಯದಲ್ಲೂ ಇಷ್ಟೊಂದು ಹಠ ಮಾಡ್ದವ್ರು ಅಲ್ಲ ಕಣಣ್ಣ, ಈ ವಿಷಯದಾಗ ಸ್ಯಾನೆ ಹಠ ಮಾಡ್ತವ್ರು. ನನ್ನ ಮಾತು ಕೇಳ್ತಿಲ್ಲ ನೀ. ಇದೆಲ್ಲ ಹೋಗಿ ಎಲ್ಲಿಗೆ ನಿಲ್ತದೋ, ಸ್ಯಾನೆ ಭಯ ಆಯ್ತಾ ಅದೇ. ಅಲ್ಲ ಕಣಮ್ಮ, ಈರುಳ್ ಕಣ್ ಬಾವಿಗೆ ಅಗಲು ಬಿದ್ದೆ ಅಂತೇಳಿ ಇವನು ಯಾಕಮ್ಮ ಹಿಂಗೆ ಹೋಯ್ತವನೆ? ಏನೋಪ್ಪ, ಇದೆಲ್ಲ ಹೋಗಿ ಏನಾಯ್ತದೋ ಏನೋ. ಆ ಬೋಳಪ್ಪ ಅಂತೂ ಸರಿ ಇಲ್ಲ. ಏನೋ ನನ್ನ ಸ್ನೇಹಿತ ಅಂತೇಳಿ ತಿಳಿಸ್ಬೇಕಾಗಿತ್ತು, ತಿಳಿಸಿವ್ನಿ. ಇದಕ್ಕೆ ಮೇಲೆ ನಿಮಗೆ ಬಿಟ್ಟಿದ್ದು.